ಭಾರತದಲ್ಲಿ ಸದ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಂಡಿಯನ್ ಪ್ರೀಮಿಯರ್ ಲೀಗ್ ಕಲರವ ಹೆಚ್ಚಾಗಿದ್ದು, ಮುಂದಿನ ತಿಂಗಳು ಅಂದ್ರೆ ಮೇ ಇಪ್ಪತ್ತಾರರಂದು ಮುಗಿಯುತ್ತೆ. ಇದಾದ ಮೇಲೆ ಎಲ್ಲರ ಚಿತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನತ್ತ ಅನ್ನೋ ಹಾಗಾಗಿದೆ. ಅಷ್ಟರ ಮಟ್ಟಿಗೆ ಬಹುನಿರೀಕ್ಷಿತ ಟೂರ್ನಿ cricket ಪ್ರೇಮಿಗಳನ್ನ ಆಕರ್ಷಣೆ ಮಾಡ್ತಾ ಇದೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ನೆಲದಲ್ಲಿ ಜೂನ್ ಒಂದರಿಂದ ಇಪ್ಪತ್ತೊಂಬತ್ತರ ತನಕ ನಡೆಯೋ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಗೆ ತಂಡವನ್ನ ಪ್ರಕಟಿಸುವುದಕ್ಕೆ ಮೇ ಒಂದು ಕೊನೆ ದಿನ ಅಂತ ಅಂತಾರಾಷ್ಟ್ರೀಯ cricket ಮಂಡಳಿ ಸೂಚನೆ ಕೊಟ್ಟಿತ್ತು. ಅದರಂತೆ ಎಲ್ಲರ ಕುತೂಹಲ ಹೆಚ್ಚಿಸಿದ ಭಾರತ ತಂಡದ ಆಟಗಾರರ ಆಯ್ಕೆ ಪ್ರಕ್ರಿಯೆ ಈಗ ಮುಗ್ದಿದೆ. ಆದರೆ ಟೀಂ ಇಂಡಿಯಾದಲ್ಲಿ ಕೆಲವು ಆಟಗಾರರ ಆಯ್ಕೆ ಅಚ್ಚರಿ ತಂದ್ರೆ, ಇನ್ನುಳಿದ ಸ್ಟಾರ್ ಆಟಗಾರರ ಹೆಸರನ್ನ BCCI ಕೈಬಿಟ್ಟಿರೋದು ಒಂದ್ ರೀತಿ ಶಾಕಿಂಗ್ ಆಗಿದೆ. ಟೀಂ ಇಂಡಿಯಾದ ಸ್ಟಾರ್ ಬ್ಯಾಟರ್ ಹಾಗೆ ವಿಕೆಟ್ ಕೀಪರ್ KL Rahul ಅವರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ತಂಡದಿಂದ BCCI ಕೈಬಿಟ್ಟಿದೆ. ಯಾವ ಕಾರಣಕ್ಕೆ KL Rahul ಅವರನ್ನ ಆಯ್ಕೆ ಮಾಡಿಲ್ಲ ಅನ್ನೋ ಕಾರಣವನ್ನ BCCI ತಿಳಿಸಿಲ್ಲ. KL Rahul T twenty ವಿಶ್ವಕಪ್ ತಂಡದಿಂದ ಸ್ಥಾನ ಮಿಸ್ ಆಗಿದ್ದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ನೂರಾರು ಕಾರಣಗಳು ಕಣ್ಮುಂದೆ ಬರುತ್ತೆ. ಸದ್ಯ ಕನ್ನಡಿಗ ರಾಹುಲ್ ಅವರ ಪರ್ಫಾರ್ಮೆನ್ಸ್ ಗಮನಿಸಿದ BCCI ಆಯ್ಕೆ ಸಮಿತಿ ಅವರನ್ನ ತಂಡದಿಂದ ಕೈಬಿಟ್ಟಿರೋದು ಸುಳ್ಳಲ್ಲ ಅಂತ ಹೇಳ್ಬೋದು. ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಆರಂಭಿಕ ಕೆಲವು ಪಂದ್ಯಗಳಲ್ಲಿ ರಾಹುಲ್ ಇಂಪ್ಯಾಕ್ಟ್ ಪ್ಲೇಯರ್ ರೂಪದಲ್ಲಿ ಆಡಿದ್ರು. ಈ ಮೂಲಕ ಅವರ ಫಿಟ್ನೆಸ್ ಬಗ್ಗೆ ಅನೇಕ ಪ್ರಶ್ನೆಗಳು ಎದ್ದಿವೆ. ರಾಹುಲ್ ಆಯ್ಕೆ ಮಾಡದೇ ಇರೋದಕ್ಕೆ ಅವರ ಗಾಯದ ಸಮಸ್ಯೆ ಪ್ರಮುಖ ಕಾರಣ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇತ್ತೀಚೆಗೆ ಭಾರತದಲ್ಲಿ ನಡೆದಿದ್ದ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ರಾಹುಲ್ ಎರಡನೇ ಪಂದ್ಯದಿಂದ ತಂಡದಿಂದ ಹೊರಗುಳಿದಿದ್ರು. ಗಾಯದಿಂದ ಚೇತರಿಸಿಕೊಂಡು IPL ಗೆ ಕಂಬ್ಯಾಕ್ ಮಾಡಿದ್ರು. ಆದರೆ BCCI KL Rahul ಅವರನ್ನ ಆಯ್ಕೆ ಮಾಡದೇ ಇರೋದಕ್ಕೆ ಫಿಟ್ ಆಗದೆ ಇರೋದು ಕೂಡ ಪ್ರಮುಖ ಕಾರಣ ಇರಬಹುದು ಅಂತ ಹೇಳ್ಬಹುದು. ಇನ್ನು KL Rahul ಸಾಮಾನ್ಯವಾಗಿ ಟಿ ಟ್ವೆಂಟಿ cricket ನಲ್ಲಿ ಐದನೇ ಕ್ರಮಾಂಕದಲ್ಲಿ ಬ್ಯಾಟ್ ಮಾಡ್ತಾರೆ. ಆದರೆ ಈ ಕ್ರಮಾಂಕದಲ್ಲಿ wicket keeper Rishab Pant fit ಆಗಿದ್ದಾರೆ. ಅಷ್ಟಕ್ಕೂ IPL ನಲ್ಲಿ Rishab Pant ಬ್ಯಾಟಿಂಗ್ ಧಾಟಿಯನ್ನ ನೋಡಿದ್ರೆ ಅವರನ್ನ ತಂಡದಿಂದ ಕೈ ಬಿಡೋ ಹಾಗೆ ಕಾಣಿಸ್ತಾ ಇರಲಿಲ್ಲ. ಆದರೆ ಕನ್ನಡಿಗ KL Rahul ಬ್ಯಾಟ್ ಪ್ರಸಕ್ತ ಆವೃತ್ತಿಯಲ್ಲಿ ಆರ್ಭಟಿಸ್ತಾ ಇಲ್ಲ. ಅಲ್ಲೊಂದು ಇಲ್ಲೊಂದು ಪಂದ್ಯದಲ್ಲಿ ನೆಲ ಕಚ್ಚಿ ನಿಲ್ತಾರೆ ಅನ್ನೋದನ್ನ ಬಿಟ್ರೆ ನಿರಾಸೆಯ ಕಡಲಲ್ಲಿ ರಾಹುಲ್ ಪ್ರಯಾಣ ಬೆಳೆಸಿದ್ದಾರೆ. ಅಲ್ಲದೆ ಈ ಆಟಗಾರರು ಫಿನಿಶರ್ ಪಾತ್ರಕ್ಕೆ ಸೂಕ್ತವಾದ ಪ್ಲೇಯರ್ಸ್. ಹಾಗೇನೆ ಇವರು ಬ್ಯಾಟಿಂಗ್ ಹಾಗೆ ಬೌಲಿಂಗ್ನಲ್ಲೂ ತಂಡಕ್ಕೆ ನೆರವಾಗಬಲ್ಲ ಪ್ಲೇಯರ್ಸ್. ಹೀಗಾಗಿ BCCI ಆಯ್ಕೆ ಸಮಿತಿ ಇವರನ್ನ ಕಡೆಗಣಿಸಿರಬಹುದು. ಇನ್ನು ವಿಕೆಟ್ ಕೀಪರ್ ಆಗಿ KL Rahul ಅವರು ಟಿ ಟ್ವೆಂಟಿ ತಂಡದಲ್ಲಿ ಖಾಯಂ ಸ್ಥಾನ ಪಡೆದುಕೊಳ್ತಾ ಇದ್ರು. ಆದ್ರೆ wicket keeper Rishabh Pant full fit ಆದ್ಮೇಲೆ ಇವರ ಸ್ಥಾನಕ್ಕೆ ಕುತ್ತು ಬಂದಿದೆ. ಇನ್ನು IPL ನಲ್ಲಿ ಸಂಜು ಸ್ಯಾಮ್ಸನ್ ಸ್ಥಿರವಾಗಿ ಬ್ಯಾಟ್ ಮಾಡ್ತಾ ಇದ್ದು, ಅವರನ್ನ ಆಯ್ಕೆ ಮಾಡೋದಕ್ಕೂ ಕೂಡ ಒಂದು ಕಾರಣ ಸಿಕ್ಕಿದೆ. ಸೊ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಎರಡು ವಿಕೆಟ್ ಕೀಪರ್ ಸ್ಲಾಟ್ ಫುಲ್ ಆಗಿರೋದ್ರಿಂದ ರಾಹುಲ್ಗೆ ಚಾನ್ಸ್ ಮಿಸ್ ಆಗಿದೆ.